ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ರೈತ ಬಾಂಧವರಿಗೆ ನಿಮ್ಮ ಪಾದಗಳಿಗೆ ನಮಸ್ಕರಿಸುತ್ತಾ, ನನ್ನ ಹೆಸರು ಬಂದು ಪ್ರಕಾಶ್ ನೆರ್ಲಿಗೆ ಅಂತೇಳಿ. ನನಗೆ ಒಂದು ಮಣ್ಣು ಮತ್ತು ನೀರಿನ ಸಂರಕ್ಷಣೆ ವಿಚಾರ ಕುರಿತು ಒಂದು 10 ನಿಮಿಷದಲ್ಲಿ ಮುಗಿಸ್ತೇನೆ. ಈಗ ನಾವು ಮಣ್ಣಿನ ಬಗ್ಗೆ ಎಲ್ಲ ಥರದ್ದು ಮಾತಾಡ್ತೀವಿ. ಈ ಒಂದು ಮಣ್ಣು ರಚನೆ ಹೇಗೆ ಅನ್ನೋದು ಮೊದಲು ತಿಳ್ಕೊಬೇಕು ನಮಗೆ. ಇದು ನಾವು ಯಾರು ಮಾನವ ಕುಲ ಮಣ್ಣನ್ನು ನಿರ್ಮಿಸಿಲ್ಲ. ಇದು ಸುಮಾರು ಒಂದು 4.5 ಕೋಟಿ ಬಿಲಿಯನ್ ವರ್ಷಗಳಿಂದ ಇಂದಿನ ಒಂದು ಭೂಮಿ ರಚನೆಯಾಗಿ ಈ ಭೂಮಿಯಲ್ಲಿ ಒಂದು ಮಣ್ಣು ಇರ್ತಕ್ಕಂಥದ್ದು. ಈ ಒಂದು ಮಣ್ಣಿನ ಪ್ರಮಾಣ ಎಷ್ಟಿದೆ ಅಂತ ನೋಡಿದಾಗ, ನಾವು ಉಳುಮೆ ಮಾಡೋ ಭೂಮಿಯಲ್ಲಿ ಒಬ್ಬರ ಹೊಲದಲ್ಲಿ 1 ಅಡಿ ಬರ್ಬೋದು, 2 ಅಡಿ ಬರ್ಬೋದು, 3 ಅಡಿ ಬರ್ಬೋದು, 10 ಅಡಿನೂ ಬರ್ಬೋದು. ಅಂದರೆ ಆಯಾ ಜಾಗ ಒಂದು ಸಮತಟ್ಟು ಇರುವ ನೆಲದಲ್ಲಿ ಒಂದು ಮಣ್ಣು ಚೆನ್ನಾಗಿರುತ್ತೆ. ಸ್ವಲ್ಪ ಇಳಿಜಾರು ಭೂಮಿಯಲ್ಲಿ ಮಣ್ಣುಗಳು ಅನೇಕ ರೀತಿ ಇರ್ತವೆ. ಅದು ಗ್ರಾವೆಲ್ ಮಣ್ಣು ಅಂತೀವಿ, ಜರುಗು ಅಂತೀವಿ, ವಿವಿಧ ಹಲವಾರು ರೀತಿಯಲ್ಲಿ ಮಣ್ಣಿರುತ್ತೆ. ಆದರೆ ನಾವು ಬೆಳೆಯನ್ನು ಬೆಳೆಯೋದು ಕೇವಲ 6 ಇಂಚು ಅಥವಾ 8 ಇಂಚು. ಇದು ನಮ್ಮ ಆಹಾರ ಧಾನ್ಯ ಬೆಳೆಗಳಿಗೆ. ನಾವು ಅರಣ್ಯೀಕರಣ ಅಥವಾ ತೋಟಗಾರಿಕೆಗೆ ಹೋಗ್ಬೇಕಾದ್ರೆ ಅಲ್ಲಿ ಎಷ್ಟು ಮಣ್ಣು ಸಡಿಲವಾಗಿರುತ್ತೋ ಅಷ್ಟು ಬೇರು ಆಳವಾಗಿ ಹೋಗಿರುತ್ತೆ, ಮರ ಗಿಡಗಳು ಚೆನ್ನಾಗಿ ಬರುತ್ತೆ, ನಮಗೆ ಪ್ರತಿಫಲವನ್ನು ಚೆನ್ನಾಗಿ ಕೊಡೋದನ್ನು ನಾವು ನೋಡ್ಬೋದು. ನಾವು ನಮ್ಮ ಹೊಲದಲ್ಲಿ ಈಗ ಬಂದಿರತಕ್ಕಂಥವ್ರು ಮತ್ತು ಬರದೇ ಇರ್ತಕ್ಕಂಥವ್ರಿಗೆ ನೀವೇನು ಮಾಡಬೇಕು ಅಂತಂದರೆ, ಮಳೆ ಬಿದ್ದಾಗ ಮಳೆ ಬೀಳ್ತಾ ಇರುತ್ತೆ, ಆಗ ನೀವು ನಿಮ್ಮ ನಿಮ್ಮ ಹೊಲಗಳಿಗೆ ಹೋಗಿ ನೀವು ನೀರು, ಆ ಬಿದ್ದ ಮಳೆ ನೀರು ಯಾವ ಭಾಗಕ್ಕೆ ಬರ್ತಕ್ಕಂಥದ್ದನ್ನು ನಾವೇ ರೈತರು ವಿಜ್ಞಾನಿಗಳಾಗಿ ನೋಡಿದಾಗ ಏನಾಗುತ್ತೆ ಅಂದರೆ, ಆ ಬಿದ್ದಂಥ ಮಳೆ ನೀರಿನ ರಭಸಕ್ಕೆ ಕೊಚ್ಚಿ ಹೋಗುವಂಥ ಮಣ್ಣನ್ನು ನಾವು ಸೂಕ್ಷ್ಮವಾಗಿ ಗಮನಿಸಿದಾಗ ನಮ್ಮ ಹೊಲದ ಮಣ್ಣು ಎಲ್ಲಿ ಹೋಗುತ್ತೆ ಅನ್ನೋದು ನಮಗೆ ಅರಿವಾಗುತ್ತೆ. ಈ ಮಣ್ಣು ತಡಿಬೇಕು ಅಂತ ಅಂದರೆ ನಾವು ನಮ್ಮ ಜಮೀನಿನಲ್ಲಿ ನಿಂತು ನೋಡಿದಾಗ ಆ ಒಂದು ಸುಮಾರು 1 ಅಡಿ ಡಿಫ್ರೆನ್ಸ್ ಇರ್ಬೋದು, 2 ಅಡಿ, 3 ಅಡಿ, ಅಂದರೆ ಈ ಥರ ಒಂದು ಏರು ದಿಣ್ಣೆಯಲ್ಲಿ ನಾವು ನೋಡ್ತೀವಿ. ಕಡಿಮೆ ಅಂದರೂ ನಮ್ಮ ಜಮೀನುಗಳಿಗೆ ಒಂದು 2.5ರಿಂದ 3 ಅಡಿ ಎತ್ತರ ಮಣ್ಣನ್ನು ಸ್ವಲ್ಪ ಬದುವನ್ನು ಬಿಟ್ಟು ನಮ್ಮ ಜಮೀನಿನಲ್ಲಿರ್ತಕ್ಕಂಥ ಮಣ್ಣನ್ನು ಆ ಒಂದು ಕೊಚ್ಚಿ ಹೋಗುವ ನೀರಿಗೆ ಅಡ್ಡಲಾಗಿ ಬದುಗಳನ್ನು ನಿರ್ಮಿಸಿದಾಗ ನಮ್ಮ ಹೊಲದ ಮಣ್ಣು ಅಲ್ಲೇ ಉಳಿಯುತ್ತೆ. ಅದ್ರ ಜೊತೆಗೆ ಅರಣ್ಯ ಸಸಿಗಳನ್ನು ನೆಡಬೇಕು, ತೋಟಗಾರಿಕೆ ಸಸಿಗಳನ್ನು ನೆಡಬೇಕು. ಇದು ನಮ್ಮ ಸ್ವಂತ ಜಮೀನಿನಲ್ಲಿ ನಾವು ಕಂಡುಕೊಳ್ತಕ್ಕಂಥ ದೃಶ್ಯಗಳು. ಈಗೇನಾಗಿದೆ ಅಂತ ಅಂದರೆ, ನಮಗೆ ಫಲವತ್ತತೆ ಮಣ್ಣು ನಾವು ಯಾರೂ ಮಾಡಿದ್ದಲ್ಲ. ಈಗ ನಾವು ಸುಮ್ಮನೆ ಸಹಜ ಕೃಷಿ ಅಂತೀವಿ, ನೈಸರ್ಗಿಕ ಕೃಷಿ ಅಂತೀವಿ, ಹಲವಾರು ರೀತಿಯ ಕೃಷಿಯಲ್ಲಿ ಭಾಗಿಯಾಗಿ ಮಾಡ್ತಾಯಿದ್ದೀವಿ. ಇದು ಒಂದು ಸತ್ಯ. ಆದರೆ ನಮಗೆ ದೇವರು ಕೊಟ್ಟಿರ್ತಕ್ಕಂಥ ಭೂಮಿಯ ಮಣ್ಣನ್ನು ಯಾವ ರೀತಿ ನಾವು ಅದನ್ನು ಹೋಗ್ಲಿಕ್ಕೆ ಬಿಡ್ತಾ ಇದ್ದೀವಿ ಅಂತ ಅಂದರೆ, ಇದು ಒಂದು ಫಲವತ್ತತೆಯ ಭೂಮಿಯ ಮೇಲೆ 1 ಇಂಚು ಮಣ್ಣು ಬರಬೇಕಾದ್ರೆ ಕನಿಷ್ಠ 500ರಿಂದ 800 ವರ್ಷ ಅಥವಾ 1000 ವರ್ಷಗಳೇ ಬೇಕಾಗ್ಬೋದು. ಇದು ಸಾಕಷ್ಟು ಅಧ್ಯಯನ ಮಾಡ್ತಾ ಹೋದಾಗ ಗೊತ್ತಾಗುತ್ತೆ. ಆ ಒಂದು ಮಣ್ಣನ್ನು ನಮಗೆ ಪರಿವೇ ಇಲ್ದಂಗೆ ನಾವು ಆ ಮಣ್ಣನ್ನು ಬಿದ್ದ ಮಳೆ ನೀರಿಗೆ ಕೊಚ್ಕೊಂಡು ಹೋಗೋಕ್ಕೆ ನೋಡಿ ಸುಮ್ಮನೆ ಅದನ್ನು ಒಂದು ತಮಾಷೆ. ಕೆಲವೊಂದು ಜಮೀನುಗಳಿಗೆ ಹೋಗಿ ನೋಡ್ರಿ, 1 ಅಡಿ 2 ಅಡಿ 3 ಅಡಿವರೆಗೂ ತಗ್ಗು ಬಿದ್ದಿರ್ತಕ್ಕಂಥ ನೋಡಿದ್ದೀವಿ. ಅದನ್ನು ಹಾಳು ಮಾಡಿರೋ ಯಾರು ಅಂದರೆ ನಾವೇ. ಇಂಥ ಒಂದು ಫಲವತ್ತತೆಯನ್ನು ಮಣ್ಣು ಉಳಿಸ್ಬೇಕಾದ್ರೆ ಎಲ್ಲಿ ಎಲ್ಲಿ ಮಳೆ ನೀರಿಗೆ ಬಿದ್ದು ಕೊಚ್ಚಿ ಹೋಗ್ತಿದೆ ಆ ಮಣ್ಣನ್ನು ಅಡ್ಡಲಾಗಿ ನಾವು ತಡೆಗಟ್ಟಲೇಬೇಕು. ಇಲ್ಲ ಅಂದರೆ ಆ ಒಂದು ಫಲವತ್ತತೆಯ ಮಣ್ಣು ನದಿ ಮುಖಾಂತರ ಸಮುದ್ರವನ್ನು ಸೇರಿದಾಗ ಅಲ್ಲಿ ರೈತ ಏನೂ ಮಾಡಲಿಕ್ಕಾಗಲ್ಲ. ನಾವು ಕೆಳಗಿರ್ತಕ್ಕಂಥ ಮಣ್ಣನ್ನು ಮತ್ತೆ ಫಲವತ್ತತೆಯನ್ನು ಮಾಡಬೇಕಾದ್ರೆ ಸುಮಾರು ವರ್ಷಗಳೇ ಬೇಕು. ಅಷ್ಟೊತ್ತಿಗೆ ನಮ್ಮ ಜೀವನನೇ ಮುಗಿದೋಗಿರ್ತೈತಿ. ಇಲ್ಲಿ ನಾವು ರೈತರ ಆದಾಯನೂ ನಿರೀಕ್ಷೆ ಮಾಡೋಕ್ಕಾಗಲ್ಲ. ಆದ್ದರಿಂದ ಇಷ್ಟು ಒಂದು ನಾನು ಇದು ಸುಮಾರು ಮಾತಾಡ್ಬೇಕಂದ್ರೆ ಸುಮಾರು ಒಂದು ಮಧ್ಯಾಹ್ನ ಬೇಕಿಲ್ಲ, ಸಾಯಂಕಾಲ ಬೇಕು. ನನಗೆ ಟೈಮ್ನ ಅಭಾವ ಇರೋದ್ರಿಂದ ಈ ಒಂದು ನಮ್ಮ ಜಮೀನಲ್ಲಿ ಇರ್ತಕ್ಕಂಥ ಮಣ್ಣನ್ನು ಆಳದಾಗಿ ನೋಡಿದಾಗ ಹೋಗ್ರಿ. ಮತ್ತು ನೀರಿನ ಬಗ್ಗೆ ಹೇಳ್ಬೇಕಂದ್ರೆ ಈ ಒಂದು 100% ನೀರಿದ್ದರೆ 97% ಇರೋದು ಉಪ್ಪು ನೀರು. ನಮಗೆ ಕೇವಲ ಕೃಷಿಗಾಗಿರ್ಬೋದು, ಕುಡಿಲಿಕ್ಕಾಗಿರ್ಬೋದು ಬಳಸಕ್ಕಿರ್ತಕ್ಕಂಥದ್ದು ಕೇವಲ 2.8 ಅಥವಾ 2.7 ಇಷ್ಟು ಪ್ರಮಾಣದಲ್ಲಿ ಭಾಳ ಕಡಿಮೆ ನೀರಿದೆ. ಇದನ್ನು ನಾವು ಆಲ್ರೆಡಿ ಈಗ ಸಾವಿರಾರು ಅಡಿಗೆ ಹೋಗಿ ಮುಟ್ಟಿದ್ದೀವಿ. ನೆಕ್ಸ್ಟು ನೀರು ಬೇಕು ಅಂದರೆ ಸಾಧ್ಯನೇ ಇಲ್ಲ. ನಾವು ನಮ್ಮ ಅಜ್ಜನ ಕಾಲದಲ್ಲಿ ತೆರೆದ ಬಾವಿ ನೋಡಿದ್ವಿ, ನಮ್ಮ ತಂದೆ ತಾಯಿ ಕಾಲದಲ್ಲಿ ಕೊಳವೆ ಬಾವಿ ನೋಡಿದ್ವಿ. ಈಗ ನಾವು ಲೀಟರ್ ಲೆಕ್ಕದ ನೀರು ಕುಡಿತಾ ಇದ್ದೀವಿ. ಇನ್ನು ಮುಂದಿನ ಲೆಕ್ಕದಾಗ ಹೋದ್ರೆ ಏನು ಗೊತ್ತಾಗುತ್ತೋ ಗೊತ್ತಿಲ್ಲ. ಆದ್ದರಿಂದ ತಮ್ಮೆಲ್ಲರಿಗೂ ಒಂದು ನಾನು ಬಹಳ ಅತಿ ಮುಖ್ಯವಾಗಿ ಹೇಳ್ತಕ್ಕಂಥದ್ದು ಏನಪ್ಪ ಅಂದರೆ, ನಮ್ಮ ಭೂಮಿಯ ನಮ್ಮ ಜಮೀನಿನ ಮಣ್ಣನ್ನು ಹೊರಗೆ ಹೋಗ್ದಾಗೆ, ನಮ್ಮ ಜಮೀನಿನಲ್ಲಿ ಬಿದ್ದಂಥ ಮಳೆ ನೀರನ್ನು ಹೊರಗೆ ಹೋಗ್ದಾಗೆ ನೀವೇನು ಮಾಡ್ತೀರೋ ಗೊತ್ತಿಲ್ಲ, ಸುಮಾರು ಒಂದು ಎಕರೆಗೆ 15ರಿಂದ 20 ಗಿಡಗಳನ್ನು ನೆಡಿ. ಎಲ್ಲಿ ಎಲ್ಲಿ ನಮ್ಮ ಜಮೀನಿಂದ ನೀರು ಹೋಗುತ್ತೋ ಅಲ್ಲಿ ಬದುವನ್ನು ಅಡ್ಡಲಾಗಿ ಮಾಡಿ. ಮತ್ತು ಯಾವುದೇ ಕಾರಣಕ್ಕೆ ಭೂಮಿಯನ್ನು ಎಂದೂ ಖಾಲಿ ಬಿಡಬೇಡಿ. ಖಾಲಿ ಬಿಟ್ಟಾಗ ಏನಾಗುತ್ತೆ ಅಂದರೆ ಬಿದ್ದ ಮಳೆ ನೀರು ರಭಸಕ್ಕೆ ಎಲ್ಲ ಮಣ್ಣು, ಫಲವತ್ತಾದ ಮಣ್ಣು ಹೋಗುತ್ತೆ, ಒಳ್ಳೆ ಕೆಟ್ಟ ಮಣ್ಣು ಎಲ್ಲದೂ ಹೋಗುತ್ತೆ. ಆದ್ದರಿಂದ ದಯಮಾಡಿ ಉಳುಮೆಯನ್ನು ಕಡಿಮೆ ಮಾಡಿ. ಅತಿ ಕೆಳಮಟ್ಟದ ಉಳುಮೆ ಅಂದರೆ ಒಂದು ಅಡಿವರೆಗೂ ಉಳೋದು, ಒಂದೂವರೆ ಅಡಿ ಒಳಗು ಏನೂ ಬೇಕಿಲ್ಲ. ನಾವು ಅಷ್ಟು ಈ ಗಿಡ ಮರಗಳನ್ನು ನೆಟ್ಟಾಗ, ಗಿಡದ ತಪ್ಪಲು ಬಂದಾಗ ನಾವು ಗೋಕೃಪಾಮೃತ, ಜೀವಾಮೃತ, ಅನೇಕ ಸಾವಯವ ಪರಿಕರಗಳನ್ನು ನಾವು ಕೊಟ್ಟಾಗ ಎರೆಹುಳು ಬಂದು ಆ ಉಳುಮೆಯನ್ನು ಅದೇ ಮಾಡುತ್ತೆ. ಮತ್ತು ಪ್ರಾಣಿ ಪಕ್ಷಿಗಳು ಕೂಡ ಅಲ್ಲಿ ಬಂದಾಗ ನಮ್ಮಲ್ಲಿ ವಿವಿಧ ಅನೇಕ ರೀತಿಯ ಇದನ್ನು ನೈಸರ್ಗಿಕವಾಗಿ ಉಳಿಯುತ್ತೆ. ಇಷ್ಟು ಒಂದು ಮಾತಾಡಲಿಕ್ಕೆ ಅವಕಾಶ ಕೊಟ್ಟಂಥ ತಮ್ಮೆಲ್ಲರಿಗೂ ಒಂದಿಸಿ ನನ್ನ ಮಾತುಗಳು ಮುಗಿಸ್ತೀನಿ.